ದಿನಾಂಕ 21ರಂದು ರಾಮನಗರದಿಂದ ಬೆಂಗಳೂರು ವಿಧಾನಸೌಧದವರೆಗೂ ಮೇಕೆದಾಟು ಯೋಜನೆ ಪರವಾಗಿ ಪಾದಯಾತ್ರೆ. ವೆಂಕಟೇಶ್ ಬೇಲೂರು ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ಇದ್ದಾಗ ಅವರೇ ಈ ಯೋಜನೆ ಬಗ್ಗೆ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿ ಈಗ ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಮನಸ್ಸು ಮಾಡಿದರೆ ಈ ಯೋಜನೆ ಸಾಕಾರಗೊಳ್ಳುತ್ತದೆ. ಆದರೆ ಯಾಕೆ ಅಧಿಕಾರಕ್ಕೆ ಬಂದ ನಂತರ ಮರೆತಂತಿದೆ. ಹಾಗಾಗಿ ಅವರಿಗೆ ನೆನಪಿಸುವುದಕ್ಕೆ ಇದೇ ತಿಂಗಳ 21ರಂದು ರಾಮನಗರದಿಂದ ಬಿಡದಿ ಮೂಲಕವಾಗಿ ವಿಧಾನಸೌಧಕ್ಕೆ ಮನವಿ ನೀಡಲು ಸುಮಾರು 5,000ಕ್ಕೂ ಹೆಚ್ಚು ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಬೃಹತ್ ಪಾದಯಾತ್ರೆ ನಡೆಸಿ ಮನವಿ ನೀಡುತ್ತೇವೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
Mudagund, ರಾಜ್ಯ ಕಮಿಟಿ ಸದಸ್ಯ.
ವೆಂಕಟೇಶ್ ಬೇಲೂರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.
ತಿಮ್ಮಣ್ಣ ಡೋಣಿ, ರಕ್ಷಣಾ ವೇದಿಕೆ ಜಿಲ್ಲಾ ಕರ್ನಾಟಕದ ಅಧ್ಯಕ್ಷ.
ಶ್ರೀನಿವಾಸ್ ಭಂಡಾರಿ, ಗದಗ ಜಿಲ್ಲಾ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿ.
ಸಹದೇವ್ ಕೋಟಿ.
ಮಿತ್ರರೇ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಅಧ್ಯಕ್ಷರಾದ ನಾನು ವೆಂಕಟೇಶ್ ಬೇಲೂರು. ನಾವು ದಿನಾಂಕ 21-3-2025ರಂದು ರಾಮನಗರ ಜಿಲ್ಲೆಯಿಂದ ನಮ್ಮ ರಾಜ್ಯ ಕಮಿಟಿ ಹಾಗೂ ಸರ್ವ ಸದಸ್ಯ ಜಿಲ್ಲಾ ಘಟಕದ ವತಿಯಿಂದ ಮತ್ತು ಗದಗ ಜಿಲ್ಲೆಯಿಂದ ಸರಿಸುಮಾರು 300 ಜನ ಕಾರ್ಯಕರ್ತರು ಮೇಕೆದಾಟು ಯೋಜನೆ ಹಾಗೂ ಮಹದಾಯಿ ಯೋಜನೆ ಜಾರಿಗೊಳಿಸಬೇಕಾಗಿ ತಂದು ಪಾದಯಾತ್ರೆ ಹಮ್ಮಿಕೊಂಡಿದ್ದು, ದಿನಾಂಕ 22-3-2025ರಂದು ಗದಗ ವಿಧಾನಸಭೆ ಚಲೋ ಕಾರ್ಯಕ್ರಮ ಮಾಡಿದ್ದು, ಕರ್ನಾಟಕ ಜನತೆ ಬೆಂಬಲವನ್ನು ನಾವು ಕೋರುತ್ತಿದ್ದೇವೆ ಹಾಗೂ ಮಾಧ್ಯಮ ಮಿತ್ರರು ಇದಕ್ಕೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವೆಂಕಟೇಶ್ ಬೇಲೂರು.
ರಾಮನಗರದಿಂದ ಪಾದಯಾತ್ರೆ ಹೊರಟು ಬಿಡದಿ ಮೂಲಕ ಬೆಂಗಳೂರು ತಲುಪಿ ವಿಧಾನಸಭೆ ಮುಟ್ಟಿ ವಿಧಾನಸಭೆಯೊಳಗೆ ಮನವಿ ಅರ್ಪಣೆ ಮಾಡುವುದು.
ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಘಟಕ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈಗ ನಮಗೆಲ್ಲ ಗೊತ್ತಿರುವಂಥ ವಿಷಯ, ಕರ್ನಾಟಕ ರಾಜ್ಯಾದ್ಯಂತ ಜ್ವಲಂತವಾದಂಥ ಸಮಸ್ಯೆ ಏನಪ್ಪ ಅಂದ್ರೆ, ಒಂದು ನೀರು, ಎರಡನೇದು ವಿದ್ಯುತ್. ಈ ಎರಡು ಅತಿ ಮನುಷ್ಯನಿಗೆ ಬೇಕಾದಂಥ ಮುಖ್ಯವಾದಂಥ ಅಂಶ. ಈ ಮೂಲಭೂತ ಅಂಶ ಇರುವಂಥ ಈಗ ನಮಗೆಲ್ಲ ಉತ್ತರ ಕರ್ನಾಟಕ ಭಾಗದಂತ ದೊಡ್ಡ ಸಮಸ್ಯೆ, ನೀರಿನ ಸಮಸ್ಯೆ ಅಂತ ಹೇಳಿದ್ರೆ ಈ ಮಹದಾಯಿ. ಬೆಂಗಳೂರು ನಗರ ಕಡೆ ಹೋದ್ಕೊಳ್ಳ ಇನ್ನೊಂದು ಸಮಸ್ಯೆ ಅಲ್ಲಿನ ಏನಂತೀವೋ ಈ ಮೇಕೆದಾಟು ಯೋಜನೆ. ಈ ಮೇಕೆದಾಟು ಯೋಜನೆ ಏನೈತಲ್ಲ, ಹಿಂದೆ BJP ಸರ್ಕಾರ ಅವಧಿಯಲ್ಲಿ ಹಿಂದಿನ ಮಾನ್ಯ ಮುಖ್ಯಮಂತ್ರಿಗಳಾದಂಥ DK Shivakumar ಇವರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡಿ, ಆ ಪಾದಯಾತ್ರೆ ಯಾವ ರೀತಿ ಇತ್ತು, ಇಡೀ ಒಂದು ದೇಶಕ್ಕೆ ಒಂದು ಮಾದರಿಯಾದಂಥ ಒಂದು ಪಾದಯಾತ್ರೆ ಮಾಡಿ, ಇಡೀ ದೇಶಕ್ಕೆ ಒಂದು ದೊಡ್ಡ ಮಟ್ಟದ ಪಾದಯಾತ್ರೆ ಮಾಡಿ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ BJP ಸರ್ಕಾರ ತಂದು ಮಾಡ್ತು. ನಂತರ ಇವತ್ತು ಈ ಮಹದಾಯಿ ಯೋಜನೆ ಮರೆತು ಬಿಟ್ಟವರು. ಯಾಕೆ ಸರ್ಕಾರ ಅಂತ ಇವತ್ತು ಗೌರ್ಮೆಂಟ್ ನಡೀತಾ ಇದೆ. ಸರ್ಕಾರ ನಡೆದ ಅವ್ರು ಏನು ಕೊಟ್ಟಂತ ಮಾತು, ಈಗ ಮರೀಚಿಕೆ ಆಗೈತಿ. ಈಗ ನೋಡ್ರಿ, ಹಿಂದೆ ಬಹುಶಃ ಗೊತ್ತಿರಬೇಕು, ಮೊದಲೇ ಈ ಮಹದಾಯಿ ಇದು ಇದು ಏನು ಹನ್ನೂರು ಅರಣ್ಯ ಪ್ರದೇಶದಲ್ಲಿ, ಗುಡ್ಯಾಡ ಒಂದು ಪ್ರದೇಶದಲ್ಲಿ, ಒಂಟಿಗೋಡು ಏನೋ ಒಂದು ಅರಣ್ಯ ಪ್ರದೇಶದಂತ ಒಂದು ಬಂಡೆ ನಡಕ ಹರಿಯುವಂತ ಒಂದು ನೀರು, ಇದು ಏನ ಕಾವೇರಿ ನೀರಿನ ಪ್ರದೇಶ. ಈ ಪ್ರದೇಶದಾಗ ಏನೈತೆ, ಸುಮಾರು ಒಂದು 65ರಿಂದ 66 TMC ನೀರು ಹಂಗ ಸಮುದ್ರ ನೀರು ಪಾಲಾಗ್ತಾ ಇದೆ. ಇದನ್ನು ತಡೆದು, ಈ ನೀರು ಹರಿಯುವಂತ ನೀರನ್ನು ತಡೆದು ಹೆಚ್ಚುವರಿಯಾಗಿ ಒಂದು ಬೆಂಗಳೂರು ನಗರ.